ಸುಮ ಕೂತ್ರು cottura ತಳಗ ಅಕ್ಕ ಹಡ್ಯಾ ಕಡತಿರ್ತಾ ಅಂತ ಇದೆ ಏನೋ ಹಂಗಕ್ಕ ಅದ ಕಲ್ಲ ಹಾಕಲಿ ಯಾರು ಹೇಳಿ ವರ್ನಾ ಮುಂದಿನ ಸಂದಿಗೆ ಅನ್ಬೋದು ಆ ಆ ಹಡ್ಯಾಕಿ ಅದು ಎಲ್ಲ ಹೆಣ ಮಕ್ಕಳಿಗೆ ಗೊತ್ತ ಅನುಬೋದು ಅವರು ಕರೆ ಹಾ ಒಂದು ಮಾತಿ ತಾತ್ಪರ ಹೇಳಬೇಕಾಗಿದೆ ಪುಣ್ಲಿ ಕಣನರ ಮಾತು ಹೇಳಿದ್ರು ಏನಂತಾರೆ ಮಹಾರಾಜರು ಆ ನೀವು ಸ್ವಲ್ಪ ಸೈಡ್ಿಗೆ ಸರಿರಿ ಸರಿನಾ

ಪ್ರಥಮದಲ್ಲಿ ಬಂದು ಬಂದು ಯಾವ ಕಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಯಾವಪ್ಪ ಯಾರ್ಯಾರ ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂದ ಪ್ರಣಮಗಳನ್ನು ಅರ್ಪಿಸುತ್ತ ಸಲ್ಲಿಸುತ್ತ ಸಲ್ಲಿಸುತ್ತ ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ಯಾವಪ್ಪ ನಮ್ಮಪ್ಪ ಯೋ ಯುಗದ ನಾಮನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮರ್ತೆ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದಿಗೆ ಮಾಡಿ ಮುಳ್ಳಿನ ಆಸೆಯನ್ನು ಮಾಡಿ ಯಾವಪ್ಪ ಯಾರಪ್ಪ ಯೋಗಿನಾದ ಅಮೋಷೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತ ಸಲ್ಲಿಸುತ್ತ ಸಲ್ಲಿಸುತ್ತಾ ಯಾವ ನನ್ನಪ್ಪ ಪ್ರೀತಿಯ ಪೀಠಿಯ ಮಗನಾಗಿರುವಂತಹ ಉದ ಜನಶಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ಒಂದಿ ಸುತ್ತ ಅದೇ ತರನಾಗಿ ತಮ್ಮ ಯಾವಪ್ಪ ಹರಿವ ಹಾವಿನ ಗಂಡ ಉರಿ ಕಿಚ್ಚಿನ ಗಂಡ ಉರಮಾರದೆ ಉಗ್ರ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬುದಾಗಿ ವಾಸ ಮಾಡಿ ಕುಂತಿರುವಂತ ಯಾವನ ತಂದೆ ತಂದೆ ವೀರ ಶೂರ ಮಲಕಾರ್ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಿಂದ ಪ್ರಣಮಗಳನ್ನು ಅರ್ಪಿಸುತ್ತ ಹಾಕುತ್ತ ಹಾಕುತ್ತ ಪರಶು ಏನೈತೆವಾ ನಮ್ಮ ಅಜ್ಞಾನದ ಕತ್ತಲ ಒಡೆದೊಡಿಸಿ ಜ್ಞಾನದ ಬೆಂಕಿಗೆ ಹಚ್ಚಿ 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 ಕಟ್ಟ ಇದ್ದಿದ್ದ ಬಂಗಾರ ಗುಡ್ಡ ಮಾಡಿ ಮೊಘಲಾತ್ಮಕ್ಕೆ ಬೆಳೆಸಿರುವಂತ ಯಾವನ ಗುರು ಯಾರ್ಯವ ನಮ್ಮ ಗುರು ಮಣಿಮಿ ಮದಗೊಂಡ ಒಂದು ಸರಿ ಹಣೆ ಮನಿಯುತ್ತಾ ಮನೆಯುತ್ತಾ ಒಂದ ಈ ಜಾತ್ರೆಗೆ ಸಮಾರಂಭದ ಸಲುವಾಗಿ ಒಂದು ಬೇರದಿಯವರ ಜಾತ್ರೆಯನ್ನು ಹಮ್ಮಿಕೊಂಡು ಇಲ್ಲಿ ಒಂದ ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಗುರು ಯಾರು ಶುದ್ಧ ವೀರನ ಮುತ್ಯನ ಪದಕ್ಕೆ ದೀರ್ಘದಂದ ಪ್ರಣಮಗಳನ್ನು ಅರ್ಪಿಸುತ್ತಾ ಸಲ್ಲಿಸುತ್ತಾ ಸಲ್ಲಿಸುತ್ತಾ ವರ್ಷ ಏನattewa ಇವತ್ತು ಒಂದಾ ಹಾಹಾ ವೀರದೇವರ ಜಾತ್ರನ ಹಮ್ಮಿಕೊಂಡು ಹಮ್ಮಿಕೊಂಡು ನಮ್ಮ ದિક્ષಂಗ ಗ್ರಾಮದ ಹಿರಿಯರೆಲ್ಲಾರು ಕೂಡಿ ಏನ್ ಮಾಡಾರೆವಾ ಬಹಳ ವಿಚಾರ ಮಾಡಿ ಮೇळा ಕುಡಸಾರ ಒತ್ತೆ ಕುಡಸಾರ ಅವರು ಮೇळा ಕುಡಸಾರ ಇವurde ನನ್ನ ಜೋಡಿ ತಕ್ರಾರ ಬ್ಯಾರೆ ನಡೆದದಾ ಆ ತಾಲೂಕತ್ತರ ಅವರು ತಾಲೂಕ

ಮಾತಾಡಕ್ ಹಚ್ಚಿದ್ರು ಹೌದ ಈಗಾಗ್ಲೇ ಹೇಳ್ಯಾರ ಅವ್ರು ಏನಂತ ಹೇಳ್ತಾರ ಇದೇ ಅಜ್ಜಲ್ಪುರ ತಾಲೂಕಿನ ಆಹಾ ಅಜ್ಜಲ್ಪುರ ಗ್ರಾಮಗ ಬಾಗಡ್ ಸಿದ್ದೇಶ್ವರ ಡೊಳ್ಳಿನ ನಕ್ಕಲ ಅದ್ರ ಅನಸಂಗ ಮತ್ತ ಕುಂಡಿಕಂದನ ಏನ ವಿಜಯಪುರ ಜಿಲ್ಲಾ ಮುತ್ಯಾಬಿಹಾಳ್ ತಾಲೂಕಿನ ಸು ಕ್ಷೇತ್ರ ಗ್ರಾಮದ ಡೊಳ್ಳಿನ ಕಲಾಗ ಸಂಘ ಇದು ಯಾರು ಡೊಳ್ಳಿನ ಮರಮಾಡಿಕೊಂಡಿನಲ್ಲಿ ಮಾತಾಡುವಲ್ಲಿ ಭಾಷಾಡುವಂತಗಳಲ್ಲಿ ಬರೆದಿರುವಂತಹ ಸಾಹಿತ್ಯಗಳಲ್ಲಿ ತಪ್ಪ ಕೂಡ ಯಾವ ರೀತಿ ಕ್ಷಮ ಮಾಡಬೇಕು ಯಾವ ರೀತಿ ಮಾಡಬೇಕ ಒಂದು ಔಷ ಪಕ್ಷಿ ನ್ಯಾಯದಂತೆ ಒಂದು ಔಷ ಪಕ್ಷಿ ಮುಂದೆ ಮತ್ತು ನೀರನ್ನು ಕೂಡ ಅದೇ ತರಾನಾಗಿ ಬತ್ತಿನ ದಿವಸ ನೀವು ಯಾರು ಮಕ್ಕಳು ಮಾಡುವಂತ ತಪ್ಪಣ್ಣ ಬಜವತಿ ಒಪ್ಪನ್ನ ಸ್ವೀಕರಿಸಿ ಮಾಡಿ ಆ ಸಂಜೆ 5 ಗಂಟೆ ಆರು ಗಂಟೆ ತನ ಕಾರ್ಯಕ್ರಮ ಕೇಳಿ ಕೇಳಿ ತುಂಭರುದಿಂದ ಆಶೀರ್ವಾದ ಮಾಡಿ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಕಟ್ಟ ಕಳಿಸುತ್ತಾ ತಿಳ್ಕೊಂಡು ತಿಳ್ಕೊಂಡು ಇರಲಿ ಶರ್ಮ ಶರ್ಮ ಆರತಿ ಶರ್ಮ ಶರ್ಮ ಓಕೆ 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 ಪರಸು ಏನಾಯ್ತುವಾ ಮಾತಾ ಇದು ಇಷ್ಟಕ್ಕೆ ಮುಕ್ತಾಯ ಆಗಲಿಲ್ಲ ಏ ಅದು ನಮ್ಮ ಸರಜೋಡಿ ಕಲವಿದ್ರು ಆಚಿ ಕಡೆ ಮ್ಯಾಲ್ನ್ಯಾಗ ಮಾತಾಡುವಂಥ ತಮ್ಮಾರು ಭಾಳ ಕರೆಕ್ಟ್ ಮಾತಾಡಿ ಏ ಮಾತಾಡ್ಯಾರ ಮಾತಾಡ್ಯಾರ ಅವರು ಅವ್ರು ಇದು ಒಂದೇ ಪೊಳೆ ಮಾತಾಡ್ತಾರೆ ಮುಂದಿನ ಸಂದ ಮಾತಾಡ್ತಾರೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅವಾಗ ಗೊತ್ತಾಗಬೇಕು ಅವ್ರು ಮಾತಾಡಿದ್ರ ಮಾಸ್ತರ್ಗಳು ಅವ್ರು ಮಾತಾಡಿದ ಯಾವ ನಿಮ್ಮದು ಚಾಲ ಮಾಡ್ರಿಪ್ಪ ಎಲ್ಲ ನಿಮ್ಮ ಅಕ್ಕ ತಂಗಿ ಮತ್ತು ಅಲ್ಲೇ ಅವ್ರ ತಲೆ ಬೇರೆ ಆಗೋಲ್ಲ ನಿಮ್ಗೆ ಬೇರೆ ಆಗ್ತಾವ ಹೊತ್ತಿ ಹೊತ್ತಿ ಗುಳ್ಗಿ ಕೊಡ್ತಾರೆ ಅಲ್ಲ ಏನ್ ನನ್ ಜೋಡಿ ಕಾರ್ಯಕ್ರಮ ಮಾಡಕ್ ಇವತ್ತು ಬಂದಿರಿ ತೆಲಿ ಹಂಗ ನಿಮ್ಮದು ಬ್ಯಾರಿ ಆಗ್ತದ ಕೆಡ್ತದ ಏನ್ ತೆಲಿ ಏನು ಸೂತ್ ಏನ ಮಕ್ಕಳ ಮ್ಯಾ ಬರೋ ಬ್ಯಾರಿ ಹೆಂಗ ಬ್ಯಾರಿ ಆಗ್ತದ ಹೆಂಗಪ್ಪ ಅದು ನನಗೆ ಸ್ವಲ್ಪ ಹೇಳ್ಬೇಕು ನೀವು ಏನ್ ತೆಲಿ ಸೂತ್ ಆಯ್ತಿತ್ತು ಏನ್ ಕೆಡ್ತದ ಏನು ಸೂತ್ ಆಗ್ತದ ಏನು ಶಾಲೆ ಹಾಕಿರು ಏನ ಬೇರೆ ಅಕ್ಕಿರಪ್ಪ ನೀವು ಏನ ಮಕ್ಕಳ ಮ್ಯಾಲ ಬರೋಣ ಒಟ್ಟೆ ಹೆಣ್ಮಕ್ಳ ಮ್ಯಾಲ ಬಂದ್ರೆ ಒಟ್ಟೆ ಎತ್ತರ ಆಗತ್ತವ್ರಿಗೆ ಹಾ ನೀ ಇನ್ನ

ಕೊಡ್ಬೋರಿ ನಿಮ್ಮ ಕುಬಿ ನಾನು ಕುಮಿ ಅಲ್ಲ ನಿಮ್ಮ ಮಸ್ತರ್ ಏನ್ ಮ್ಯಾಲ ಮಾತಾಡಕ್ಕೆ ಮಸ್ತರ್ ಹಚ್ಚಿಲ್ಲ ಅವನ ಜೋಡಿ ಅಟ್ಟೆ ಕುಬಿ ಅಲ್ಲ ನಿಮ್ ಯಾವ್ದು ಒಟ್ಟು ಒಟ್ಟು ಅಂದ್ರೆ ನಿನ್ನ ಮ್ಯಾಕ ಆದ್ರೆ ಅಂಜು ಮಗಳ ಹರಳಿಗೇರಿ ಶಾಂತವ ಎಲ್ಲ ತಿಳ್ಕೊಂಡಿ ಯಾವಾಗ ಹಚ್ಚಿಲ್ಲ ಏನು ಮುಂದೆ ಹಚ್ಚಾಗಿಲ್ಲ ನಿಮ್ ಮಾರೇಂದ್ರ ಮಟ್ಟ ಮನೆ ಒಟ್ಟು ನೀನು ಯಾವ್ರು ಇಡಾರದು ಅಲ್ಲೇವಾ ಮಂದಿ ಊರಾಗ ಬಂದು ಮಾತಾಡಿ ಹೋಗೋರು

ಅದಿರೆ ಅದಿರಪ್ಪ ಅದಿರನು ಇನ್ ಮಕ್ಕಳು meal ಬರুনা ಪಟ್ಟಿ ಅಂಗಡಿ 파ರು ಗಿಚ್ಚ ಗಿಲಿಗಿಲಿ ಹಿಕ್ತಿ ಏನಾದರೂ ಕೋಡವಾ ಸ್ವಲ್ಪ ಚೂರು ಆ ನೀವ್ ಇಂತಾ ಹಾಡಿ ಹ ನನ್ನ ಮುಂದೆ ಮಾತಾಡಬೇಡಿ ಬ್ಯಾಡ್ರಿ ಮಹಾರಾಜರ ಐವಕ್ಕ ಪಟ್ಟ ಸುಂಗ ಮಾತಾಡೋದ ಅದಾ ಹೇಳಿದ್ರೋ ಅವರು ಏನು ತေသರ ಮಹಾರಾಜರು ಒಪ್ಪಕ್ಕಿನ ಮಾಡಿ ಅಲ್ಲವ ಹೋಗಿ ಬಂದಾ ಜೀವ ಹಾಕಿದಿ ಹೋಗು ಅದು ಕರೆನಾ ವಿಷಯ ಕರೆ ಅನ್ನ ಕರೆಕ್ಟ್ ಹಾಡಿರಿ ಹೌದು ಹೌದಿಲ್ಲ ಹೌದು ಅದಕ್ಕೆ ಮಾತಾಡ್ಬೇಕಾದ್ರೆ ಮಾತಾ ನಮ್ಮ ಬಾಯಿ ಏನಾಗಬೇಕು ಅಂಗಾರ ಕಣಿ ಆಗ್ಬೇಕವ ಅಂಗಾರ ಕಣಿ ಆಗ್ಬೇಕಾಗ್ಯಲ್ಲ ಬತ್ಸನ್ ಕುಣಿ ಅಲ್ಲ ಬಚ್ಚಲ ಕುಣಿ ಆತಪಂದ್ರ ಅದ್ರೊಳಗೆ ಬರೀ ಹೊಲಸ ನಾಡ್ತದ ಬಂಗಾರ ಕಣಿ ನಾಲ್ಕು ಮಂದಿ ಬಾಯಿ ಒಳಗ ಇರ್ತೇವಿ ಒಂದು ಹಾಡ್ಕಿ ಹೆಣ್ಮಕ್ಳ ಜೋಡಿ ಹಾಡ್ಕಿ ಮಾಡಬೇಡ ಪುಂಡ್ಲಿಕ್ ಮಸ್ತಾರ ನನ್ನ ಕಡೆ ಒಂದ ಒಂದ್ ವಿನಂತಿ ಅದ ನಿನಗಡೆ ನಿಮ್ ಮಸ್ತಾರ ಮಾತಾಡು ನಮ್ದೆಲ್ಲ ಮಾತಾಡಿ ಮಾತಾಡಿ ಹಳಿದಾಗ್ಯದತ್ತ ಈಗ ಹೊಸ ಗಡಿ ಹೆಚ್ಚ ನಮ್ ನೀನ್ನ ಹತ್ತು ಮಂದಿ ತಮ್ಮ ಪ್ಪ ಜೀಪ ಜೋಡಿ ಅಷ್ಟೇ ಮಾಡು ಗಣ್ಮಕ್ಳ ಜೋಡಿ ಮತ್ ಗಣಕ್ಳ ಅನ್ಸ್ತೀರ ಯಾಕಪ್ಪ ಅಜಾಕ್ ಮಾರಾದ್ರ ಓ ಹಂಗ ಮಾಡಬೇಡ್ರಿ ಅದ್ರ ವಿಷಯ ತಳ ಹಿಡಿದು ಬರಲಿ ಬೆಂಕಿ ಅಂತ ದೇವರ ಜಾತ್ರೆ ನಡ್ದದ ಮುಂದದನ ಬೀರಪ್ಪ ಆ ಬೀರಪ್ಪ ಅಂದ್ರೆ ಬೀರಪ್ಪ ಅಮಾವಾಸಿತಾ ರೇವಣ್ಸಿತ ಬುಳ್ಳಪ್ಪ ಏನೇನ ಪವಾಡ ಮಾಡ್ಯಾರ ಆ ಅಮಾವಾಸಿತಾ ಮಲ್ಕರ್ಸಿತ ಬುಳ್ಳಪ್ಪ ಮಾಧುಲಿಂಗ ಏನೇನ ಪವಾಡ ಮಾಡ್ಯಾರ ಹಾಡ್ಯಾರ ಮಾಡ್ಯಾರ ಅದನ್ನ ಹಾಡಿ ಮಾತಾಡಿ ಹೇಳಬೇಕಾಗ್ಯದ ಅದೋ ವಿಷಯಗಳನ್ನ ಸಿದ್ಧಾಟಿ ಒಳಗ ಭಾಳ ಅಡಕಾಗ್ಯದ ಮಸ್ತಾರ ಅದೋ ಅವನ ಹೇಳಿದ ಹೇಳ್ಯಾರ ಏನಾಯ್ತಾರವ ಅನ್ನೋರು ನಮ್ಮ ತಾಲೂಕ್ನೊಳಗ್ ಬಹಳ ಮಾತ ಇಡಂಗಿಲ್ಲ

ವಿಚಾರ ಮಾಡಿ ಮಾತಾಡುದ್ರ ವಿಷಯ ಜೋಡಿ ಮುಂದಿನ ಸಂದಿಗೆ ಏನ್ ಮಾತಾಡ್ತೀರಿ ಮಾತಾಡ್ರಿ ಮಾತಾಡ್ರಿ ನೀವ್ ಮಾತಾಡ್ ನೋಡ್ಕೊಂಡು ಮತ್ತೆ ನಾನು ಮಾತಾಡುದ ದೈವಕ್ಕ ಮಾತು ಹೇಳಿ ಈಗ ನಾ ಕು ಚಾಲಾಡಿ ಸರ್ ಜೋಡಿ ಕಲಾವಿದ್ರಿ ಪಾಳೆಪು